ಜೂನ್. ೨೩ರಂದು ಶ್ರೀ ಕ್ಷೇತ್ರ ಉಳವಿಯಲ್ಲಿ ಎರಡನೇ ಬಾರಿಗೆ ಮೀಸಲಾತಿ ಚಳುವಳಿಗಾರರ ಪಂಚಮಸಾಲಿ ಸಂಕಲ್ಪ ಸಭೆಯನ್ನು ಆಯೋಜಿಸಲಾಗಿದ್ದು, ಸಭೆಯನ್ನು ಯಶಸ್ವಿಗೊಳಿಸುವಂತೆ ಲಿಂಗಾಯತ ಪಂಚಮಶಾಲಿ ಜಗದ್ಗುರು ಮಹಾಪೀಠದ ಧರ್ಮಕ್ಷೇತ್ರ ಕೂಡಲದ ಜಗದ್ಗುರು ಬಸವ ಜಯಮೃತ್ಯುಂಜಯ ಸ್ವಾಮೀಜಿಯವರು ಕರೆ ನೀಡಿದರು.
ದಾಂಡೇಲಿ ನಗರದ ಶ್ರೀ ವೀರಭದ್ರೇಶ್ವರ ಸಭಾಭವನದಲ್ಲಿ ಮೀಸಲಾತಿ ಚಳುವಳಿಗಾರರ ಪಂಚಮಸಾಲಿ ಸಂಕಲ್ಪ ಸಭೆಯ ಅಂಗವಾಗಿ ಹಮ್ಮಿಕೊಂಡಿದ್ದ ಉತ್ತರ ಕನ್ನಡ ಜಿಲ್ಲಾ ಲಿಂಗಾಯತ ಪಂಚಮಸಾಲಿ ಸಮಾಜದ ವಿವಿಧ ಘಟಕಗಳ ಪದಾಧಿಕಾರಿಗಳ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶ್ರೀಗಳು, ಜಿಲ್ಲೆಯ ಲಿಂಗಾಯತ ಪಂಚಮಸಾಲಿ ಸಮಾಜದ ಎಲ್ಲಾ ಘಟಕಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು ಮತ್ತು ಸಮಾಜ ಬಾಂಧವರು ಶಕ್ತಿ ಮೀರಿ ಶ್ರಮಿಸಬೇಕೆಂದು ತಿಳಿಸಿದರು.
ಆಧಾರಿತ ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಯನ್ನು ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳಿಗೂ ಸಹ ಕೇಂದ್ರ ಸರ್ಕಾರದ OBC ಮೀಸಲಾತಿಗಾಗಿ ಆಗ್ರಹಿಸಿ ಕಳೆದ 5 ವರ್ಷಗಳ ನಿರಂತರವಾಗಿರ್ತಕ್ಕಂಥ ಹೋರಾಟವನ್ನು ನಾವು ನೀವೆಲ್ಲ ಕೂತ್ಕೊಂಡು ಮಾಡ್ಕೊಂಡಿದ್ದೇವೆ. ಈ ಹೋರಾಟಕ್ಕೆ ಇನ್ನೂ ನಮಗೆ ತಾರ್ಕಿಕವಾದಂಥ ನ್ಯಾಯ ಸಿಕ್ಕಿಲ್ಲ. ಆ ಸಿಗುವಂಥ ಹಿನ್ನೆಲೆಯೊಳಗೆ ಆ ಉಳವಿ ಚನ್ನಬಸವಣ್ಣವರ ಕ್ಷೇತ್ರದಲ್ಲಿ ಸಂಕಲ್ಪ ಮಾಡಿಕೊಂಡು ಮತ್ತೆ ಒಂದು ಹೋರಾಟವನ್ನು ಮುಂದುವರಿಸಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಎರಡನೇ ಬಾರಿಗೆ ಮತ್ತೆ ಉಳವಿಗೆ ಬಂದು ಉಳವಿಯ ಚನ್ನಬಸವಣ್ಣರ ಆಶೀರ್ವಾದ ಪಡ್ಕೊಂಡು ಈ ವರ್ಷದ ಹೋರಾಟದ ರೂಪುರೇಷವನ್ನು ಮಾಡಬೇಕು. ಹೋರಾಟವನ್ನು ಯಾವ ಕಾರಣಕ್ಕೂ ಕೈ ಬಿಡಬಾರ್ದು, ಅದನ್ನು ಉಳಿಸ್ಬೇಕನ್ನೋ ಉದ್ದೇಶಕ್ಕೆ ಮತ್ತೆ ಉಳವಿ ಕಡೆಗೆ ನಾವೆಲ್ಲ ಹೋಗ್ಬೇಕು ಅಂತ ತಿಳ್ಕೊಂಡು ಜೂನ್. ೨೩ನೇ ತಾರೀಕು ಸೋಮವಾರ ಮಧ್ಯಾಹ್ನ 1 ಗಂಟೆಗೆ ಮೀಸಲಾತಿ ಸಂಕಲ್ಪ ಸಭೆ ಅಂತ ಒಂದು ಸಭೆಯನ್ನು ಮಾಡಲಾಗ್ತದೆ. ಆ ಸಭೆಗೆ ನಮ್ಮ ದಾಂಡೇಲಿ, ಜೋಯಿಡಾ ತಾಲೂಕು, ಹಳಿಯಾಳ ತಾಲೂಕಿನ ಎಲ್ಲ ಪಂಚಮಸಾಲಿಗಳು ಮತ್ತು ಎಲ್ಲ ಲಿಂಗಾಯತ ಒಳಪಂಗಡದ ಸಮುದಾಯದವರು ನೀವೆಲ್ಲರೂ ಸಹ ಆ ಒಂದು ಸಭೆಗೆ ಬರಬೇಕನ್ನೋ ಉದ್ದೇಶಕ್ಕೆ ಇವತ್ತು ಕರೆದಿರ್ತಕ್ಕಂಥ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ.
ಈ ಸಭೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ವಿವಿಧ ಘಟಕಗಳ ಪದಾಧಿಕಾರಿಗಳು ಹಾಗೂ ಸಮಾಜ ಬಾಂಧವರು ಉಪಸ್ಥಿತರಿದ್ದರು. Canara Plus News, Dandeli.